ಬಂಧುಲೇ ನಮಸ್ಕಾರ. ಒಂಜಿ ತುಂಡು ಪಲಾಯಿ ಒಂಜಿ ತುಂಡು ಬಲ್ಲುಡು ಎನ್ನ ಸವಾರಿದ ಬಂಡಿ ರಾಯರಡ ಮಲ್ಪಾಯಿನ ದೈವ ಯಾನ್. ಉಂದು ಮೂಜಿನಾಡು ಮಾಗಣೆ ಮೂಡಾಯಿ ಜಂತೊಟ್ಟು ಪೊಣ್ಣು ಕುಂದಾಡ್ದಿ ಮಣ್ಣುಡು ನೆಲೆಯಾಯಿನ ಸಾರಾಳ ಜುಮಾದಿ ದೈವದ ಪತಿ ಮಾನೆಚ್ಚಿಡದ ನುಡಿಕಟ್ಟು. ಒಂಜಿ ತುಂಡು ಪಲಾಯಿ ಒಂಜಿ ತುಂಡು ಬಲ್ಲುಡು ಬಂಡಿ ನಿರ್ಮಾಣ ಎಂಚಾಂಡ್. ಈ ಬಂಡಿಗ್ ಕುಂಟಲ್ದ ಮರ ದೆತ್ತಿನ ಕಂಡ ಕುಂಟಲ್ ಮಾರು, ಪಾಪೆ ಕೆತ್ತಿನ ಕಂಡ ಪಾಪೆ ಮಾರು, ಚಂದ್ರುಳ್ಳಿ ಪಂಡ ಪ್ರಭಾವಳಿ ಕೆತ್ತಿನ ಕಂಡ ಚಂದ್ರುಳ್ಳಿ ಕಂಡ ಪಂಡದು ಇನಿಕ್ಲಾ ಪುದರ್ ಉಪ್ಪೊಡಾಂಡ ದೈವ ಜುಮಾದಿಗ್ ಬಂಡಿ ಒಪ್ಪ್ಯಾಯರೆ ಕೊನುಪಿನ ಪೊರ್ತುಡು ನಡತಿನ ಅನ್ನದಾನದ ಮಡಯಿರೆ ದಕದಿನ ಕಂಡ ಇರೆಮಾರು ಪಂದು ಪುದರ್ ಬರಡಾಂಡ ಆ ಕಾಲೊಡು ಸುರತ್ಕಲ್ ಕುತ್ತೆತ್ತೂರು ಎಕ್ಕಾರು ಪನ್ಪಿನ ಮೂಜಿನಾಡು ಮಾಗಣದ ಸಡಗರ ಸಂಭ್ರಮ ಎಂಚ ಇತ್ತುದುಪ್ಪು ಏತ್ ಜನಮಾನಿ ಸೇರ್ದುಪ್ಪು ಪನ್ಪಿನೇನು ಎನ್ನಗನೆ ಮೈ ಕೊಕ್ಕೆರುಂಡು. ಉಂದುವೇ ಜುಮಾದಿನ ಕಾರ್ಣಿಕ. ಇತ್ತೆ ನಿಕ್ಲೆನ ಎದುರು ಬರ್ಪುನ ಮರತ್ತ ಒಂಜಿ ಆನೆದ ಮಿತ್ತ್ ದೈವದ ಪಾಪೆ ಉಪ್ಪಿನ ಬಂಡಿ ತೂಲೆಗೆ. ಉಂದು ಜಂತೊಟ್ಟು ಸಾನದ ಬಂಡಿದ ಪ್ರತಿರೂಪ. ಈ ಪ್ರತಿರೂಪದ ಲೆಕ್ಕೊನೇ ಜಂತೊಟ್ಟುದ ಬಂಡಿ ಉಂಡು. ಆ ಕಾಲೊಡು ಬಂಡಿ ಕೆತ್ತನಗ ಅವು ಎಂಚ ಉಪ್ಪೊಡು ಪಂದ್ ಒಂಜಿ ಎಲ್ಯ ಪ್ರತಿರೂಪ ಪಂಡ ಮೋಡೆಲ್ ತಯಾರು ಮಲ್ತದಿತ್ತೆರ್. ಅವ್ವೇ ಆನೆ ನಿಕ್ಲೆನ ಎದುರು ಉಂಡು. ಉಂದೆನ್ ಕುತ್ತೆತ್ತೂರು ರಾಯರ ಇಲ್ಲದಕುಲು ಜೋಕಿಡ್ ಕಾತೊಂದು ಬರೊಂದುಲ್ಲೆರ್. ಬಂಡಿ ಕೆತ್ತನಗ ಒರಿದಿನ ಪಲಾಯಿಡ್ ರಾಯರ ಇಲ್ಲಡ್ ಉಜ್ಜಾಲ್ ಮಲ್ಪಾದೆರ್. ಐಟ್ ವರ್ಷ ವರ್ಷ ಚೌತಿದಾನಿ ಗಣಪತಿ ಕುಲ್ಲಾದ್ ಪೂಜೆ ಮಲ್ಪುವೆರ್. ಜುಮಾದಿ ಪಂಡಿನ ಒಂಜಿ ತುಂಡು ಪಲಾಯಿ ಒಂಜಿ ತುಂಡು ಬಲ್ಲು ಬೊಕ್ಕ ರಾಯರ್ನ ಕತೆದಾದ ಪನ್ಪೆ ಕೇನ್ಲೆ. ಪಿರಾಕದ ಕಾಲೊಡು ಕುತ್ತೆತ್ತೂರು ಗ್ರಾಮದ ರಾಯರ ಇಲ್ಲದ ಯಜಮಾನರಿಗೆ ಒವ್ವೇ ಒಂಜಿ ಕಾರಣೊಗು ಕಡಲ್ದಂಚಿದ ಊರು ಗಡಿಪಾರು ಆಪುಂಡು. ಸ್ವಾತಂತ್ರ್ಯಗು ಬೋಡಾದ್ ಪೊರುಂಬಾಟ ಕುಡ್ಲಡ್ಲಾ ನಡತೊಂದಿತ್ತುಂಡು. 1837ನೇ ಇಸವಿಡ್ ಬ್ರಿಟಿಷರ್ನ ವಿರುದ್ಧ ಅಮರಸೂರ್ಯ ದಂಗೆ ಆದಿತ್ತುಂಡು. ನಮ್ಮ ಊರುದ ಜವಣೆರ್ ಐಟ್ ಸೇರ್ದಿತ್ತೆರ್. ಕುಡ್ಲಡ್ ಬ್ರಿಟಿಷರನ್ನು ಗಿಡತ್ತದು 7 ದಿನ ಸರಕಾರ ಮಲ್ತದಿತ್ತೆರ್. ಮದ್ರಾಸ್ಡ್ದ್ ಬ್ರಿಟಿಷರ್ನ ಮಲ್ಲ ಪಡೆ ಬತ್ತದು ನಮನ ಸೋಪಾಂಡು. ಆ ಪೊರ್ತುಡು ಮಸ್ತ್ ಜನ ಸ್ವಾತಂತ್ರ್ಯ ಸೇನಾನಿಲೆನ್ ಅಂಡಮಾನ್ ಕುದುರುಗು ಗಡಿಪಾರು ಮಲ್ತೆರ್. ಗಡಿಪಾರು ಆಯಿನ ರಾಯರು ಕಡಲ್ದ ನಡುತ್ತ ಊರುಡು ಪರಿಯರೆ ನೀರಿಜ್ಜಂದೆ ಉನಿಯರೆ ನುಪ್ಪು ಇಜ್ಜಂದೆ ಬರಲುವೆರ್. ಸುತ್ತಮುತ್ತ ಉಪ್ಪು ನೀರೇ ನೀರು. ಆ ಸಮಯಡು ಜಂತೊಟ್ಟುದ ಮೂಜಿನಾಡು ಸಾರಾಳ ದಂಡದ ಜೂವ ಒರಿಪಾವನ ಜೂವದ ಆದಿದೈವ ಜುಮಾದಿನ ಮನಸ್ಸಿಡೆ ಎನ್ನಿಯರು. ಎನನು ಎನ್ನ ಊರುಗು ಎತ್ತಾಯಡ ನಿಕ್ ಬಂಡಿ ಕೆತ್ತಾವೆ ಪಂದು ಕೈ ಮುಗ್ಗಿಯರು. ಆತು ಪೊರ್ತುಗು ಅರೆನ ಕೈತಡೆ ಒಂಜಿ ತುಂಡು ಪಲಾಯಿಲ ಒಂಜಿ ತುಂಡು ಬಲ್ಲ ಕಡಲಡು ನೀಂದೊಂದು ಬರ್ಪುಂಡು.
ಒರಿತಡಲಾ ಈಯೇ ಕರಿತಡಲಾ ಈಯೇ ಪಂದ್ ಪಲಾಯಿಡ್ ಜೆತ್ತ್ದ್ ಬಲ್ಲ್ನ್ ಸುತೊಂದು ಕಣ್ಣ್ ಮುಚ್ಚುವೆರ್. ಅರೆಗ್ ಎಚ್ಚರಾನಗ ಸುರತ್ಕಲ್ದ ಮೂಜಿನಾಡ್ ಮಾಗಣೆದ ದೇವಲ್ಯ ಆಯಿನ ಕಲ್ಲ ದೇವಲ್ಯದಲ್ಪ ಕರೆ ಹೊಂದುವೆರ್. ಈ ಒಂಜಿ ತುಂಡು ಪಲಾಯಿ ಜುಮಾದಿ, ಒಂಜಿ ತುಂಡು ಬಲ್ಲ್ ಬಂಟೆ ಪಂದ್ ಪನ್ಪಿನೆಕ್ ಸಂಶಯನೇ ಇಜ್ಜಿ. ಸೀದಾ ಇಲ್ಲಗ್ ಬತ್ತಿನ ರಾಯೆರ್ ನುಪ್ಪು ನೀರ್ ಮುಟ್ಟೊಡ್ಡ ದುಂಬೇ ಬಂಡಿ ಮಲ್ಪಾಯೆರೆ ಕುಂಟಲ್ದ ಮರ ನಾಡ್ದ್ ಗಡಿ ದೀಪೆರ್. ಊರು ಒಟ್ಟು ಮಲ್ತ್ದ್ ಜುಮಾದಿಗ್ ಬಂಡಿ ಕೆತ್ತಾವುನ ಕೆಲಸ ಸುರು ಮಲ್ಪುವೆರ್. ಉಂದು ಜುಮಾದಿನ ಕಾರ್ನಿಕದ ಕತೆ. ಇತ್ತೆ ಈ ಬಂಡಿದ ಆನೆ ಬೊಕ್ಕ ಪಾಪೆನ್ ಒಪ್ಪ ಮಲ್ಪಾವುನ ಬೇಲೆಗ್ ರಾಯೆರ್ನ ಕುಟುಂಬದಕುಲು ಜೈದೆರ್. ವಿಶ್ವಕರ್ಮೆರ್ ಬತ್ತ್ದ್ ಬೇಲೆದ ಪಟ್ಟಿ ದೆತೊಂದೆರ್. ದುಂಬುದ ಜಾತ್ರೆಗ್ ಬಂಡಿನ್ ಪೊರ್ಲು ಮಲ್ಪುನ ಕೆಲಸ ಆಪುಂಡು. ಮಾರ್ಚ್ 15ಕ್ ಏಪಲಾ ನಡಪುನ ಜಂತಟಾಯನೊಗು ಬಲೆ. ಪೊರ್ಲ ಕಂಟ್ದ ಪಿರಾಕ್ದ ಬಂಡಿ ತೂಲೆ. ಉಂದು ಒಂಜಿ ತುಂಡು ಪಲಾಯಿ ಒಂಜಿ ತುಂಡು ಬಲ್ಲ್ಡ್ ಜುಮಾದಿ ಬಂಟೆ ಬಂಡಿ ಕೆತ್ತಾದಿನ ಕಾರ್ನಿಕದ ಕತೆ.